Anushree ಅಂದ್ರೆ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಯಾವುದೇ ಶೋ ನೋಡಿದ್ರೂ ಅನುಶ್ರೀ ಅವರೇ ಕಾಣಿಸ್ತಾರೆ. ಫಿಲ್ಮ್ ಪ್ರಮೋಷನ್ ಆಗಿರ್ಲಿ, ಅವಾರ್ಡ್ ಫಂಕ್ಷನ್ ಇರಲಿ, ಪ್ರತಿಯೊಂದಕ್ಕೂ ಅನುಶ್ರೀ ಅವರು ಇರಲೇಬೇಕು. ಅಷ್ಟೊಂದು ಡಿಮ್ಯಾಂಡ್ ಇದೆ ಅನುಶ್ರೀ ಅವರಿಗೆ. ಇನ್ನು ಮೊನ್ನೆಯಷ್ಟೇ ಸರಿಗಮಪ ಶೋ ಮುಗಿಯುತ್ತಿದ್ದಂತೆಯೇ ಲೈವ್ಗೆ ಬಂದು ತಮ್ಮ ಮದುವೆಯ ಬಗ್ಗೆ ಹಂಚಿಕೊಂಡಿದ್ದಾರೆ ಅನುಶ್ರೀ ಅವರು. ಇನ್ನು ಮದುವೆ ಗಂಡು ಯಾರು ಗೊತ್ತಾ? ಆ ಸಂಪೂರ್ಣ ವಿವರವನ್ನು ನೋಡುವ ಮುನ್ನ ನಿಮಗೂ ಕೂಡ ಅನುಶ್ರೀ ಅವರ ಆಂಕರಿಂಗ್ ಇಷ್ಟ ಅನ್ನೋ ಹಾಗಿದ್ರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ ಸ್ನೇಹಿತರೆ. ಇನ್ನು ಅನುಶ್ರೀ ಅವರು ಆಂಕರಿಂಗ್ ಮಾಡಿದ ಮೊದಲ ಶೋ ಯಾವುದು ಅಂತ ನಿಮ್ಗೆ ಗೊತ್ತಿದ್ರೆ ತಪ್ಪದೆ ಈ ಕೂಡಲೇ ಕಮೆಂಟ್ ಮಾಡಿರಿ. ಅನುಶ್ರೀ ಅವರು ಕನ್ನಡ ಸಿನಿಮಾ ರಂಗದಲ್ಲಿ ಹೆಸರು ಮಾಡಬೇಕಂತ ಫಿಲ್ಮ್ ಇಂಡಸ್ಟ್ರಿಗೆ ಬಂದರು. ಆದರೆ ಮೊದಲು ಚಾನ್ಸ್ ಸಿಗದ ಕಾರಣ ಟಿವಿ ಇಂಡಸ್ಟ್ರಿಗೆ ಕಾಲಿಟ್ಟರು. ಲೋಕಲ್ ಟಿವಿ ಚಾನೆಲ್ಗಳಲ್ಲಿ ಪ್ರಸಾರವಾಗುವ ಟೆಲಿ ಅಂತ್ಯಾಕ್ಷರಿ ಕಾರ್ಯಕ್ರಮದೊಂದಿಗೆ ಅನುಶ್ರೀ ಅವರು ತಮ್ಮ ಟಿವಿ ಪಯಣವನ್ನು ಶುರು ಮಾಡಿದರು. ಆನಂತರ ಇಟಿವಿ ಕನ್ನಡದ ಫೇಮಸ್ ಶೋ ಆದ ಡಿಮ್ಯಾಂಡ್ ಅಪೋ ಡಿಮ್ಯಾಂಡೋನಲ್ಲಿ ತುಂಬಾ ಜನಪ್ರಿಯವಾದರು. ಅಲ್ಲಿಂದ ಅನುಶ್ರೀ ಅವರ ಲೈಫೇ ಬದಲಾಯಿತು ಅಂತ ಹೇಳಬಹುದು. ಆನಂತರ ಚಿನ್ನದ ಬೇಟೆ, ಸರಿಗಮಪ, ಕಾಮಿಡಿ ಕಿಲಾಡಿಗಳು, ಡಾನ್ಸ್ ಕರ್ನಾಟಕ ಡಾನ್ಸ್ ಸೇರಿದಂತೆ ಹಲವು ಶೋಗಳಲ್ಲಿ ಅನುಶ್ರೀರವರೇ ಆಂಕರ್ ಆಗಿದ್ದರು. ಇದರ ಮಧ್ಯದಲ್ಲೇ ಕನ್ನಡದ ಬಿಗ್ ಬಾಸ್ ಮೊದಲ ಸೀಸನ್ನಲ್ಲಿ ಅನುಶ್ರೀ ಅವರಿಗೆ ಚಾನ್ಸ್ ಕೂಡ ಸಿಕ್ಕಿತು. 100 ದಿನಗಳ ಬಿಗ್ ಬಾಸ್ ಪಯಣದಲ್ಲಿ ಬರೋಬ್ಬರಿ 76 ದಿನಗಳ ಕಾಲ ಅನುಶ್ರೀ ಅವರು ಬಿಗ್ ಬಾಸ್ ಒಳಗೆ ಇದ್ದರು. ಬಿಗ್ ಬಾಸ್ನಿಂದ ಹೊರಬರುತ್ತಿದ್ದಂತೆಯೇ ಅವರಿಗೆ ಮೂವಿಗಳಲ್ಲಿ ಆಫರ್ಗಳು ಬರಕ್ಕೆ ಶುರುವಾಯಿತು. ಬೆಂಕಿಪಟ್ನ, ಟ್ಯೂಬ್ಲೈಟ್, ರಿಂಗ್ ಮಾಸ್ಟರ್ ಸೇರಿದಂತೆ ಒಂದು 6-7 ಸಿನಿಮಾದಲ್ಲಿ ನಾಯಕಿಯಾಗಿ ನಟಿಸಿದ್ರು. ಒಳ್ಳೆ ಡಾನ್ಸ್, ಆಕ್ಟಿಂಗ್ ಎಲ್ಲ ಮಾಡುತ್ತಿದ್ರು ಸಹ ಅನುಶ್ರೀ ಅವರಿಗೆ ಫಿಲ್ಮ್ ಇಂಡಸ್ಟ್ರಿ ಕೈ ಹಿಡಿಯಲಿಲ್ಲ. ಚಾನ್ಸ್ಗಳು ಕೂಡ ಕಡಿಮೆಯಾಯಿತು. ಅದಕ್ಕೆ ಮತ್ತೆ ಟಿವಿ ಆಂಕರಿಂಗ್ಗೆ ವಾಪಸ್ಸಾದರು. ಇನ್ನು ಅನುಶ್ರೀ ಅವರಿಗೆ ಯೂಟ್ಯೂಬ್ ಚಾನೆಲ್ ಕೂಡ ಇದೆ. ಅದರಲ್ಲಿ ಬರೋಬ್ಬರಿ 10,50,000 ಫಾಲೋವರ್ಸ್ ಇದ್ದಾರೆ. ಯಾವುದೇ ಸಿನಿಮಾ ಪ್ರಮೋಷನ್ ಇದ್ರೂ ಸಹ ತಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ ಅನುಶ್ರೀ ಅವರು ನಡೆಸಿಕೊಡ್ತಾರೆ. ಇನ್ನು ಅನುಶ್ರೀ ಅವರಿಗೆ 37 ವರ್ಷ ವಯಸ್ಸು. ಇಷ್ಟು ವಯಸ್ಸಾದ್ರೂ ಕೂಡ ಅನುಶ್ರೀ ಯಾಕೆ ಮದುವೆ ಆಗಿಲ್ಲ ಎಂಬುದು ಹಲವರ ಪ್ರಶ್ನೆ. ಇದಕ್ಕೆ ಮುಖ್ಯ ಕಾರಣವೇನೆಂದ್ರೆ ಅನುಶ್ರೀ ತನ್ನ ತಾಯಿ ಮತ್ತು ತಮ್ಮನ ಜೊತೆ ಇರುತ್ತಾರೆ. ಚಿಕ್ಕ ವಯಸ್ಸಿನಲ್ಲೇ ಅನುಶ್ರೀ ಅವರ ತಂದೆ ಅವರನ್ನ ಬಿಟ್ಟು ಹೊರಟು ಹೋದ್ರು. ಕಷ್ಟಪಟ್ಟು ಅವರ ತಾಯಿಯೇ ಅನುಶ್ರೀ ಮತ್ತು ಅವರ ತಮ್ಮನನ್ನು ಓದಿಸಿದ್ರು.
ಆಗ ತಾಯಿಗೆ ಸಹಾಯವಾಗಲೆಂದು ಕೇವಲ 16 ವರ್ಷ ವಯಸ್ಸಿನಲ್ಲೇ ಕೆಲಸ ಮಾಡಲು ಶುರು ಮಾಡಿದ್ರು ಅನುಶ್ರೀ ಅವರು. ಹೌದು ಸ್ನೇಹಿತರೆ, ಸ್ಕೂಲ್ ಮುಗೀತಿದ್ದ ಹಾಗೆ ಶೋಗಳಲ್ಲಿ ಆಂಕರಿಂಗ್ ಪ್ರಾರಂಭಿಸಿದ್ರು ಅನುಶ್ರೀ ಅವರು. ಅಲ್ಲಿಂದ ಹಂತ ಹಂತವಾಗಿ ಬೆಳೆದರು. ತನ್ನ ಸ್ವಂತ ದುಡಿಮೆಯಲ್ಲಿ ಬೆಂಗಳೂರಿನಲ್ಲಿ 2 ಅಪಾರ್ಟ್ಮೆಂಟ್ ಮತ್ತು ಒಂದು ಮನೆಯನ್ನು ಕೂಡ ಖರೀದಿಸಿದ್ದಾರೆ. ಎಲ್ಲ ಚೆನ್ನಾಗಿ ಹೋಗುತ್ತಿದ್ದಾಗ ಕನ್ನಡ ಚಿತ್ರರಂಗವನ್ನೇ ಅಲುಗಾಡಿಸಿದ ಡ್ರಗ್ಸ್ ಕೇಸ್ನಲ್ಲಿ ಅನುಶ್ರೀ ಅವರ ಹೆಸರು ಕೂಡ ಆಗ ಕೇಳಿ ಬಂದಿತ್ತು. ಅನೇಕ ಬಾರಿ ಪೊಲೀಸರ ಮುಂದೆ ಹಾಜರಾಗಿ ನಾನು ಯಾವುದೇ ತಪ್ಪು ಮಾಡಿಲ್ಲ ಎಂದು ಅನುಶ್ರೀ ಅವರು ಹೇಳುತ್ತಿದ್ರು. ಆದರೆ ಬೆಂಕಿ ಇಲ್ಲದೆ ಹೊಗೆ ಆಡುವುದಿಲ್ಲ ಎಂಬುದು ಹಲವರ ಅಭಿಪ್ರಾಯವಾಗಿತ್ತು. ಇನ್ನು ಹೇಗೋ ಆ ಕೇಸ್ನಿಂದ ಹೊರಬಂದ ಅನುಶ್ರೀ ಅವರು ತಮ್ಮ ಶೋಗಳನ್ನ ಮತ್ತೆ ಮುಂದುವರೆಸಿದ್ರು. ಆದರೆ ಇಲ್ಲಿಯವರೆಗೂ ಕೂಡ ಅನುಶ್ರೀಗೆ ಆಂಕರ್ ಆಗಿ ಡಿಮ್ಯಾಂಡ್ ಕಡಿಮೆಯಾಗಿಲ್ಲ. ಇದರ ಮಧ್ಯೆ ಲೈವ್ಗೆ ಬಂದು ಖುದ್ದು ಅನುಶ್ರೀ ಅವರೇ ತಮ್ಮ ಮದುವೆ ವಿಚಾರದ ಬಗ್ಗೆ ತಿಳಿಸಿದ್ದಾರೆ. ಅದೇನೆಂದ್ರೆ, ಅನುಶ್ರೀ ಅವರ ತಾಯಿ ಅನುಶ್ರೀಗೆ ಅಡ್ಜಸ್ಟ್ ಆಗುವಂತಹ ಹುಡುಗನನ್ನ ಹುಡುಕುತ್ತಿದ್ದಾರೆ. ಕೆಲವು ಬಾರಿ ಮದುವೆ ಗಂಡು ಅನುಶ್ರೀ ಇಬ್ಬರು ಕೂಡ ಒಪ್ಪಿದರೂ ಸಹ ಜಾತಕಗಳು ಹೊಂದಾಣಿಕೆಯಾಗುತ್ತಿರಲಿಲ್ಲ. ಜಾತಕಗಳು ಹೊಂದಾಣಿಕೆಯಾದಾಗ ಅನುಶ್ರೀ ಮದುವೆಯ ಬಳಿಕ ಕೆಲಸಕ್ಕೆ ಹೋಗಬಾರದು ಎಂಬ ಕಂಡೀಷನ್ಗಳು ಬರುತ್ತಿದ್ವು. ಈ ರೀತಿ ಹಲವು ಕಾರಣಗಳಿಂದ ಮದುವೆ ಸೆಟ್ ಆಗಿರಲಿಲ್ಲ. ಇನ್ನು ಅನುಶ್ರೀಗಿರುವ ಒಂದೇ ಒಂದು ಬೇಡಿಕೆ ಏನೆಂದ್ರೆ, ಮದುವೆಯಾದ ಮೇಲೂ ಕೂಡ ತನ್ನ ತಾಯಿಯನ್ನು ತನ್ನೊಟ್ಟಿಗೆ ಇರಿಸಿಕೊಳ್ಳಬೇಕೆಂಬುದೊಂದೇ ಅವರ ಡಿಮ್ಯಾಂಡ್ ಆಗಿತ್ತು. ಈಗ ಈ ಡಿಮ್ಯಾಂಡ್ ಅನ್ನು ಕೂಡ ಒಪ್ಪಿಕೊಂಡಿರುವ ಗಂಡು ಸಿಕ್ಕಿದ್ದಾರೆ. ಇದೇ ತಿಂಗಳಲ್ಲಿ ತಮ್ಮ ಮದುವೆ ದಿನಾಂಕವನ್ನು ಹಾಗೂ ಹುಡುಗನ ಬಗ್ಗೆ ತಿಳಿಸೋದಾಗಿ ಅನುಶ್ರೀರವರೇ ಹೇಳಿದ್ದಾರೆ. ಇನ್ನು ಅವರ ವೈವಾಹಿಕ ಜೀವನಕ್ಕೆ ಒಳ್ಳೇದಾಗ್ಲಿ ಮತ್ತು ಇನ್ನಷ್ಟು ಶೋಗಳನ್ನ ಮಾಡ್ಲಿ ಎಂದು ಹಾರೈಸುತ್ತಾ, ನೀವು ಕೂಡ ಆಲ್ the best Anushree ಅಂತ ಈ ಕೂಡಲೇ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.